ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ಒಂದು ಬಿಗ್ ಬಾಸ್ ಫಿನಾಲೆಗೂ ಮುನ್ನವೇ ಈ ಒಂದು ಸುದ್ದಿ ತುಂಬ ವೈರಲ್ ಆಗ್ತಾ ಇದೆ. ಆ ವೈರಲ್ ಆಗ್ತಾ ಇರುವಂಥ ವಿಷಯವಾದರೂ ಏನು? ಇನ್ನು ಬಿಗ್ ಬಾಸ್ ಫಿನಾಲೆ ಆಗಲಿಕ್ಕೆ ಇನ್ನು ಒಂದು ತಿಂಗಳು ಟೈಮ್ ಇದೆ. ಆದರೆ ಅಂತಹ ಸಂದರ್ಭದಲ್ಲಿಯೇ ಫಿನಾಲೆಗೂ ಮುನ್ನ ವೈರಲ್ ಆಗ್ತಾ ಇರುವಂಥ ಮಾಹಿತಿ ಬಿಗ್ ಬಾಸ್ನಲ್ಲಿ ಏನಿರ್ಬೋದು ಅಂದರೆ, ಈ ಒಂದು ಸೀಸನ್ ಬಿಗ್ ಬಾಸ್ ಸೀಸನ್ 10ನಲ್ಲಿ ಯಾರು ವಿನ್ನರ್ ಆಗ್ಬೋದು ಅನ್ನೋದು ಬಹಳ ಟ್ರೆಂಡ್ ಆಗ್ತಾ ಇದೆ, ಜಾಸ್ತಿ ವೈರಲ್ ಆಗ್ತಾ ಇದೆ ಈ ವಿಷಯ. ಸ್ನೇಹಿತರೆ, ಈ ಒಂದು ವೈರಲ್ ವಿಷಯವಾದರೂ ಏನು, ಯಾರು ವಿನ್ ಆಗ್ಬೋದು, ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಬನ್ನಿ ವಿಡಿಯೋನ ಪ್ರಾರಂಭ ಮಾಡೋಣ. ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 10 ಮಹಿಳಾ ಸ್ಪರ್ಧಿ ಗೆಲ್ಲಬಹುದು ಅಂತ ಲೆಕ್ಕ ಹಾಕ್ತಾ ಇದ್ದಾರೆ. ಯಾಕೆಂದರೆ ಬಿಗ್ ಬಾಸ್ನಲ್ಲಿ ಇದುವರೆಗೂ ಆಕ್ಟರ್ ಆದಂತಹ ನಟಿ ಶ್ರುತಿ ಅವರು ಅವ್ರನ್ನ ಬಿಟ್ಟರೆ ಬೇರೆ ಯಾವ ಲೇಡಿ ಕಂಟೆಸ್ಟೆಂಟು ಸಹ ಗೆದ್ದಿಲ್ಲ. ಆದರೆ ಈ ಸಲ ಸಿಂಗಲ್ ಸಿಮ್ಮಿಣಿ ಬಿಗ್ ಬಾಸ್ ಟ್ರೋಫಿ ಗೆಲ್ಲಬಹುದು ಅಂತ ಹೇಳಲಾಗ್ತಾ ಇದೆ. ಆದರೆ ಇನ್ನು ಬಿಗ್ ಬಾಸ್ ಫಿನಾಲೆ ಹಾಗೇ ಇಲ್ಲ. ಆದರೆ ಈಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಭಾಳಷ್ಟು ಟ್ರೆಂಡ್ ಆಗಿರುವಂಥ ಒಂದು ವಿಷಯ, ವೈರಲ್ ಆಗ್ತಾ ಇರುವಂಥ ವಿಷಯ ಅಂದರೆ ಇದೇ ವಿಷಯ ಸ್ನೇಹಿತರೆ. ಈ ಒಂದು ಬಿಗ್ ಬಾಸ್ ಸೀಸನ್ 10ನಲ್ಲಿ ಸಂಗೀತ ಶೃಂಗೇರಿಯವರು ಟ್ರೋಫಿಯನ್ನು ಗೆಲ್ಬೋದು ಅಂತ ತುಂಬ ಜನ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಸಂಗೀತ ಶೃಂಗೇರಿಯವರ ಆಟದ ವೈಖರಿಯನ್ನು ನೋಡಿದಂತಹ ಹಲವರು ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮೊದಮೊದಲು ಬಿಗ್ ಬಾಸ್ನಲ್ಲಿ ಅಳುಮುಂಜಿಯಂತಿದ್ದ ಸಂಗೀತ ಈಗ ಫುಲ್ ರೆಬಲ್ ಆಗಿ ಆಡ್ತಾ ಇದ್ದಾರೆ. ವಿನಯ್ ಜೊತೆ ಜಗಳ, ಕಾರ್ತಿಕ್ ಜೊತೆಗಿನ ಸ್ನೇಹ, ಬಿಗ್ ಬಾಸ್ ಮೊದಲ ಎಪಿಸೋಡ್ಗಳಲ್ಲಿ ಜನರ ಗಮನವನ್ನು ಸೆಳೆದಂಥವರು ಸಂಗೀತ ಶೃಂಗೇರಿಯವರು. ನಂತರ ದಿನಗಳಲ್ಲಿ ಕಾರ್ತಿಕ್ ಜೊತೆಗೆ ಜಗಳ ಶುರುವಾಯಿತು. ಈಗ ಜಗಳದಿಂದಲೇ ಗುರುತಿಸಿಕೊಂಡಿರುವಂತಹ ಸಂಗೀತ ಈ ಬಾರಿ ಬಿಗ್ ಬಾಸ್ ಟ್ರೋಫಿಯನ್ನು ಗೆಲ್ಲುವಂತಹ ಸ್ಪರ್ಧಿ ಅಂದರೆ ಅದು ಬೇರೆ ಯಾರು ಅಲ್ಲ, ಸಂಗೀತ ಶೃಂಗೇರಿ ಅಂತ ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲೂ ಸಹ ಇವರ ಹೆಸರು ಕೇಳಿ ಬರ್ತಾ ಇದೆ. ಸಂಗೀತ ಶೃಂಗೇರಿ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ 10 10ರ ವಿನ್ನರ್ ಅಂತ ನೆಟ್ಟಿಗರು ಹೇಳ್ತಾ ಇದ್ದಾರೆ. ನೇರ ನಡೆ, ದಿಟ್ಟ ಮಾತು ಸಂಗೀತ ಶೃಂಗೇರಿ ಅವರಿಗೆ ಇವೆರಡೂ ಸಹ ಪಾಸಿಟಿವ್ ಪಾಯಿಂಟ್ ಆಗಿದೆ. ಆದರೆ ಏನೇ ಇರಲಿ, ತನಗೆ ಅವರ ನಡೆ ನುಡಿ ಮಾತು ಇಷ್ಟವಾಗ್ತಾ ಇದೆ. ಅದನ್ನು ಸೀದಾ ಮುಖದ ಮೇಲೆ ಹೇಳುವ ಅವರ ಒಂದು ಗುಣವೇ ವಿನ್ನರ್ ಆಗೋದಕ್ಕೆ ಕಾರಣ ಅಂತ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಷಯದ ಬಗ್ಗೆ ಚರ್ಚೆಗಳು ಸಹ ನಡೀತಾ ಇದೆ ಸ್ನೇಹಿತರೆ.
ಈ ಬಾರಿ 114 ದಿನಗಳವರೆಗೆ ನಡೆಯುವಂಥ ಈ ಬಿಗ್ ಬಾಸ್ ಹಾವು ಏಣಿ ಆಟದಲ್ಲಿ ಅಂತಿಮವಾಗಿ ಯಾರು ಟ್ರೋಫಿಯನ್ನು ಎತ್ತಲಿದ್ದಾರೆ ಕಾದು ನೋಡಬೇಕಾಗಿದೆ. ಆದ್ರೂ ಬಿಗ್ ಬಾಸ್ನಲ್ಲಿ ಸಂಗೀತಾ ಶೃಂಗೇರಿಯವರು ಗೆಲ್ತಾರೆ ಅಂತ ತುಂಬ ಜನ ಈ ಒಂದು ವಿಷಯವನ್ನು ವೈರಲ್ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ನಲ್ಲಿ ಈ ಒಂದು ಟ್ರೋಫಿಯನ್ನು ಗೆಲ್ಲುವಂತಹ ಸ್ಪರ್ಧೆ ಯಾರಾಗಿರ್ಬೋದು ನಿಮ್ಮ ಪ್ರಕಾರ? ದಯವಿಟ್ಟು ಪ್ರತಿಯೊಬ್ಬರು ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರು ದಯವಿಟ್ಟು ಕಮೆಂಟ್ ಮಾಡಿ. ಬಿಗ್ ಬಾಸ್ನ ಸಂಗೀತ ಶೃಂಗೇರಿಯವರು ಈ ಬಾರಿ ಗೆಲ್ತಾರ? ಗೆಲ್ಲುವ ಹಾಗಿದ್ರೆ ಸಂಗೀತ ಶೃಂಗೇರಿ ವಿನ್ನರ್ ಅಂತ ನೀವು ಕಮೆಂಟಲ್ಲಿ ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದ. Thank you.